ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತಿನ ದಿನ ನಾನು ಅಮೆಜಾನ್ನಲ್ಲಿ ಒಂದು ಆರ್ಡರ್ ಮಾಡ್ಕೊಂಡಿದ್ದೆ. ಏನು ಆರ್ಡರ್ ಮಾಡ್ಕೊಂಡಿದ್ದೆ ಅಂದರೆ ಪ್ಲ್ಯಾಂಟ್ ಸ್ಟ್ಯಾಂಡ್ ಆರ್ಡರ್ ಮಾಡ್ಕೊಂಡಿದ್ದೆ ಇಂಡೋರ್ ಪ್ಲ್ಯಾಂಟ್ಸ್ಗೆ. ನೋಡಿ, ಇದು ಬಂದಿದೆ, ನಿನ್ನೆ ತಾನೇ ಬಂದಿದೆ. ಯಾವ ರೀತಿ ಇದೆ ಮತ್ತು ಇದು ಒಂದು ಪ್ಲ್ಯಾಂಟ್ ಸ್ಟ್ಯಾಂಡ್ ಯಾವ ರೀತಿಯಾಗಿ ನಮ್ಗೆ ಯೂಸ್ ಆಗುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಓಪನ್ ಮಾಡಿ ಇವಾಗ ನಿಮಗೆ ನಾನು ನೋಡಿಸ್ತೀನಿ. ಇದು ಶಾಂಪಲ್ಗೆ ಅಂತ ನಾನು ತರಿಸಿದ್ದೀನಿ. ಇದು ನಾನು ಓಕೆ ಆದರೆ ಮತ್ತೆ ಇನ್ನೊಂದು 2-3 ಸ್ಟ್ಯಾಂಡ್ ತರಿಸ್ಕೊಳ್ಳೋಣ ಅನ್ನೋದು ನನ್ನ ಒಂದು ಉದ್ದೇಶ. ಬನ್ನಿ ನೋಡಿಸ್ತೀನಿ ಯಾವ ರೀತಿ ಇದೆ ಇದು ಅಂತ ಹೇಳಿಬಿಟ್ಟು. ನೋಡಿ, ಓಪನ್ ಮಾಡ್ತಾ ಇದ್ದೀನಿ. ಏನಕ್ಕೆಪ್ಪ ಇದು ಪ್ಲ್ಯಾಂಟ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ, ಈ ಮಳೆ ಬಂದುಬಿಟ್ರೆ ನಾವು ಎಷ್ಟೇ ಪ್ಲೇಟ್ಸ್ ಇಟ್ಟಿದ್ರೂ ಕೂಡ ಕೆಳಗಡೆ ಕಸ ಗುಡಿಸ್ಲಿಕ್ಕಾಗೋದಿಲ್ಲ ಮತ್ತು ಒರೆಸ್ಲಿಕ್ಕಾಗೋದಿಲ್ಲ. ಹಾಗೆ ಈ ಒಂದು ಏನಿದೆ ಮೋಲ್ಡ್ ಕೂಡ ಹೋಗುತ್ತೆ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಅವ್ರು ಪ್ಯಾಕ್ ಮಾಡಿದ್ದಾರೆ. ನೋಡಿ ಕೆಳಗಡೆ ಎಲ್ಲ ನಾನು ಸ್ಟ್ಯಾಂಡ್ ಮಾಡಿಸಿದ್ದೀನಿ, ಬಟ್ ಇದು ಅದು ತುಂಬ ದೊಡ್ಡದಿದೆ, ಆಮೇಲೆ ತುಂಬ ಅದು ಕಾಸ್ಟ್ ಆಗುತ್ತೆ. ಹಾಗಾಗಿ ನಾನು ಈ ಒಂದು ಸ್ಟ್ಯಾಂಡ್ಸ್ನ ನೋಡಿ ಬಂದೋಬಸ್ತಾಗಿದೆ. ಕಂಬಿಗಳು ಎಲ್ಲ ತುಂಬ ಗಟ್ಟಿ ಇದೆ. ಹಾಗೆ ನೋಡಿ ಕಾಲುಗಳು ಎಲ್ಲ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಹೈಟ್ ಇದ್ದಿದ್ರೆ ಚೆನ್ನಾಗಿದ್ದಿರೋದು. ಇಲ್ಲಿ ನೋಡೋಣ ಬನ್ನಿ, ಇದು ಯಾವ ರೀತಿಯಾಗಿ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ನೋಡ್ತಾ ಇದ್ದೀರಲ್ಲ, ಇದೇನು ಅಷ್ಟು ಲೈಟ್ ವೆಯ್ಟ್ ಕಂಬಿಗಳೇನಲ್ಲ, ಚೆನ್ನಾಗಿದೆ, ಗಟ್ಟಿಮುಟ್ಟಿಯಾಗಿದೆ, ತಡೆಯುತ್ತೆ ಪ್ಲ್ಯಾಂಟ್ಸು. ಎಷ್ಟು ಪಾರ್ಟ್ಸ್ ಹಿಡಿಯುತ್ತೆ? ಮೋಸ್ಟ್ಲಿ ಒಂದು 2 ಪಾರ್ಟು ಹಿಡಿಬೋದು ಅಷ್ಟೇ. ದೊಡ್ಡದಾದರೆ 2 ಪಾರ್ಟ್ ಹಿಡಿಬೋದು, ಚಿಕ್ಕದಾದರೆ ಒಂದು 3 ಪಾರ್ಟ್ ಹಿಡಿಬೋದು. ನೋಡೋಣ ಬನ್ನಿರಿ. ಎರಡು ಇದೆ ಅಷ್ಟೇ ನೋಡಿ. ಸ್ಟ್ಯಾಂಡ್ಸ್ ಬೇಕು ಅಂತ ಅಂದರೆ ನೋಡಿ ನಾನು ಪ್ಲೇಟ್ ಹಾಕಿ ಇಟ್ಟಿದ್ದೀನಿ ಪಾಟ್ಗೆ, ಬಟ್ ಆದರೂ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ಲ್ಯಾಂಟ್ಸ್ಗೆ ಸ್ಟ್ಯಾಂಡ್ ಬೇಕು ಅಂದರೆ ನೋಡಿ ನಾನು ಇಲ್ಲಿ ನೋಡಿಸ್ತೀನಿ. ನಾನು ಪ್ಲೇಟ್ ಇಟ್ಟಿದ್ದೀನಿ, ಆದರೂ ಕೂಡ ನೋಡಿ ಪ್ಲೇಟ್ ಕೆಳಗಡೆ ನೀರು ಈ ರೀತಿಯಾಗಿ ನಿಲ್ಲುತ್ತೆ. ಇದು ನಿಂತು ನಿಂತು ಇಲ್ಲಿ ಕರೆ ಕಟ್ಟುತ್ತೆ ನೋಡಿ. ಇದನ್ನು ಅಷ್ಟೇ ನೋಡಿ ನೋಡಿಸ್ತೀನಿ. ನೋಡಿ ಕರೆ ಕಟ್ಟುತ್ತೆ ಮತ್ತು ಈ ಥರ ಮೋಲ್ಡ್ಗೆ ಡ್ಯಾಮೇಜ್ ಆಗುತ್ತೆ. ಇದು ಈ ಥರ ನಾವು ಇಟ್ಟರೆ ಮೈನು ಮೋಲ್ಡ್ ಹೋಗ್ಬಿಡುತ್ತೆ. ತುಂಬ ದಿನಗಳಿಂದ ನಾವು ಈ ರೀತಿಯಾಗಿ ಇಟ್ಟಾಗ ಮೋಲ್ಡ್ಗೆ ಡ್ಯಾಮೇಜ್ ಆಗುತ್ತೆ. ನೋಡಿ ಈ ಥರ ಎಲ್ಲ ನಾನು ಇಟ್ಟಿದ್ದೀನಿ, ಆದರೂ ಕೂಡ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ ನಿಂತ್ಕೊಳ್ಳುತ್ತೆ. ಹಾಗಾಗಿ ನಾವು ಸ್ಟ್ಯಾಂಡ್ಸ್ ಇಟ್ಟಾಗ ನಮಗೆ ಗುಡಿಸ್ಕೊಳ್ಳೋಕ್ಕೂ ಈಸಿ, ಕ್ಲೀನ್ ಮಾಡೋಕ್ಕೂ ಈಸಿ, ಮತ್ತು ಮೋಲ್ಡ್ ಕೂಡ ಸೇಫ್ಟಿ ಆಗಿರುತ್ತೆ. ಬನ್ನಿ ಆ 2 ಸ್ಟ್ಯಾಂಡು ಯಾವ ರೀತಿಯಾಗಿ ನನಗೆ ಈ ಪಾರ್ಟ್ಸ್ಗಳಿಗೆಲ್ಲ ಇಡ್ಬೋದು ಅಂತ ನೋಡಿಸ್ತೀನಿ.
ಇದೆರಡೇ ಸಾಕಾಗಲ್ಲ, ಇನ್ನೂ ಒಂದೆರಡು ಬೇಕಾಗುತ್ತೆ. ಇನ್ನು ನನಗೆ ಇನ್ನೂ ಒಂದು 2-3 ಸ್ಟ್ಯಾಂಡ್ ಬೇಕು. ನೋಡಿ, ಈ ಥರ ಕ್ಲೀನಾಗಿ ನಾವು ಕಸ ಗುಡಿಸ್ಕೋಬೋದು ನೀಟಾಗಿ. ನೋಡಿ, ನನಗೆ ಈ ಕಡೆ ಕೂಡ ಇದೇ ಥರ ಏನು ಇಟ್ಟಿದ್ದೀನಿ ಇಲ್ಲಿ ಗಿಡಗಳು, ಈ ಕಡೆಗೂ ಕೂಡ ನನಗೆ ಸ್ಟ್ಯಾಂಡ್ ಬೇಕು. ಅವೆರಡು ಶ್ಯಾಂಪಲ್ ಹೆಂಗಿರುತ್ತೋ ಅಂತ ನೋಡೋದಕ್ಕೋಸ್ಕರ ನಾನು ತರಿಸ್ಕೊಂಡಿದ್ದೆ. ಓಕೆ, ಚೆನ್ನಾಗೇ ಇದೆ ನೋಡಿ, ನೋಡ್ತಾ ಇದ್ದೀರಲ್ಲ. ಈ ಕಡೆಗೂ ಒಂದೆರಡು ಸ್ಟ್ಯಾಂಡ್ ತರಿಸ್ಕೊಂಡಾಗ ನನ್ನ ಗಿಡಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೋಬೋದು. ಇನ್ನೂ ನನಗೆ ಜಾಸ್ತಿ ಗಿಡ ಇದೆ, ಇಂಡೋರ್ ಗಿಡಗಳೆಲ್ಲ. ನೋಡಿ ಇಲ್ಲಿದೆ. ಆಮೇಲೆ ಇದೆಲ್ಲ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟಿದ್ದೀನಿ ಕೆಲವೆಲ್ಲನೂ. ನೋಡಿ, ಆ ಥರ ನಾನು ಸ್ಮಾಲ್ ಮೋಡ ಇಟ್ಬಿಟ್ಟಿಟ್ಟಿದ್ದೀನಿ. ನೋಡಿ, ಏನು ಹೇಳ್ತೀರಿ, ಚೆನ್ನಾಗಿದೆ ಅಂತೀರಾ? ನೋಡಿ, ಈ ರೀತಿಯಾಗಿ ಇದೆ, ನೀರು ಬೀಳೋದು ಇದೆಲ್ಲ ಅವಾಯ್ಡ್ ಆಗ್ಬೋದು ಅಂತ ಇನ್ನು ನನಗೆ ಈ ಕಡೆ ಬೇಕು. ನೋಡಿ ಫ್ರೆಂಡ್ಸ್, ಇದು ಒಂದು ನನ್ನ ಒಂದು ಇಂಡೋರ್ ಪ್ಲ್ಯಾಂಟ್ಸ್ನ ಒಂದು ವಿಡಿಯೋ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಾನು ಯಾವ ರೀತಿಯಾಗಿ ಪ್ಲ್ಯಾಂಟ್ ಸ್ಟ್ಯಾಂಡ್ಸ್ ತೊಗೊಂಡು ಬಂದು ಇದು ಮಾಡಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಾ ಇರೋರು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ನಾನು ಹಾಕುವಂಥ ವಿಡಿಯೋಫಿಕೇಷನ್ ಮುಖಾಂತರ ನಿಮ್ಮನ್ನು ತಲುಪುತ್ತೆ. ಹಾಗಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಇವತ್ತು ನಾನು ಕೊನೆ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.